Navita, ಇವತ್ತಿನಿಂದ 3 ದಿನಗಳ ಕಾಲ ಸಿಎಂ siddaramaiah ನವರು ಮೈಸೂರು ಪ್ರವಾಸವನ್ನ ಹಮ್ಮಿಕೊಂಡಿರುವಂತದ್ದು. ಇದ್ರ ಜೊತೆಗೆ ಮತ್ತೊಂದು ಕಡೆ ಸಿಎಂ siddaramaiah ನವರಿಗೆ ಕಾನೂನು ಕುಣಿಕೆ ಕೂಡ ಬಿಗಿ ಆಗ್ತಾ ಇದೆ. ಮತ್ತೊಂದು ಕಡೆ ಲೋಕಾಯುಕ್ತ ಪೊಲೀಸರು ಅವರ ವಿರುದ್ಧವಾಗಿ ಏನು ಎಫ್ಐಆರ್ ಅನ್ನ ದಾಖಲು ಕೂಡ ಮಾಡಲಿದ್ದಾರೆ. ಈ ನಡುವೆ ಇವತ್ತು ಮೈಸೂರು ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಸಿಎಂ ಅವರು ಆಗಮಿಸಲಿದ್ದಾರೆ. ಹೀಗಾಗಿ ಅವರ ಬೆಂಬಲಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಬಂದಿರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ನವಿತಾ, ಯಾವ ರೀತಿ ದೃಶ್ಯ ಇದೆ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ಅನ್ನುವಂಥದ್ದನ್ನ. ಸಾಕಷ್ಟು ಬೆಂಬಲಿಗರು ಇವತ್ತು ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ್ದಾರೆ. ಒಂದಷ್ಟು ಸ್ಲೋಗನ್ಗಳನ್ನ ಕೂಡ ಹಿಡ್ಕೊಂಡಿದ್ದಾರೆ. ಅಂದ್ರೆ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನುವಂತ ಒಂದು ಸಾಥನ್ನ ಕೊಡ್ಲಿಕ್ಕೆ, ಅಂದ್ರೆ ಬೆಂಬಲಿಗರು siddaramaiah ನವರಿಗೆ ಸಾಥನ್ನ ಕೊಡ್ಲಿಕ್ಕೆ ಇಲ್ಲಿಗೆ ಆಗಮಿಸಿರುವಂತದ್ದು. ಇಲ್ಲಿ ಆಗಮಿಸಿದಂತ ಸಂದರ್ಭದಲ್ಲಿ ಮೂಡ ಅಧ್ಯಕ್ಷರಾಗಿರ್ತಕ್ಕಂಥ ಮರಿಗೌಡರು ಕೂಡ ಇಲ್ಲಿಗೆ ಆಗಮಿಸಿದ್ರು. ಆಗಮಿಸಿದಂತ ಸಂದರ್ಭದಲ್ಲಿ siddaramaiah ಬೆಂಬಲಿಗರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ siddaramaiah ನವರ ಇವತ್ತಿನ ಪರಿಸ್ಥಿತಿಗೆ ಇವತ್ತು ಮರಿಗೌಡ್ರೆ ಕಾರಣ ಅನ್ನುವಂತ ನಿಟ್ಟಿನಲ್ಲಿ ಬೆಂಬಲಿಗರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಗೆ ಇಲ್ಲಿ ಒಂದಷ್ಟು ಜನ ಕೂಗನ್ನ ಕೂಗ್ತಾ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಯಾಕೆ ಸರ್ ಈ ಆಕ್ರೋಶ ಇವತ್ತು?
ಸರ್, ಇದು ನಿಷ್ಠಾವಂತರಿಗೆ ಇಲ್ಲಿ ಉಳಗಾಲ ಇಲ್ಲ. ನಿಷ್ಠೆಯಿಂದ siddaramaiah ಅವರು ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಇದ್ದವ್ರೆ. ಯಾವ್ದೋ ಸುಣ್ಣಕ ಕಾರಣಕ್ಕೋಸ್ಕರ ಇವರು ರಾಜಕಾರಣ ಮಾಡ್ತಾ ಇದ್ದಾರೆ. ಈ ರಾಜಕಾರಣ ಜಾಸ್ತಿ ದಿವಸ ನಡೆಯಲ್ಲ. ಇಡೀ ದೇಶದ ಕರ್ನಾಟಕದ ಜನ siddaramaiah ನವರು ಹಿಂದೆ ಇದ್ದಾರೆ. ಏನೇ ಆದ್ರೂ ಬಿಟ್ಕೊಳ್ಳಲ್ಲ ನಾವು. ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ, siddaramaiah ಬಿಡಲ್ಲ ನಾವು. siddaramaiah ನವ್ರಿಗೆ ಯಾವುದೇ ತಪ್ಪಿಲ್ಲ, ತಪ್ಪಿಲ್ಲ ಅಂದ್ರೆ ತಪ್ಪಿಲ್ಲ. ಈ ಇಡೀ ರಾಜ್ಯದ ಜನ siddaramaiah ಅವ್ರ ಜೊತೆ ಇದ್ದಾರೆ. ಆದ್ರಿಂದ ಯಾವುದೋ ಕಾರಣ ಇಲ್ಲ, siddaramaiah ನವರು ಎಂದೆಂದು ಎದುರ್ಬೇಕಾಗಿಲ್ಲ. ನಾವು ಪ್ರಾಣ ಬೇಕಾದ್ರೆ ಕೊಡ್ತೀವಿ siddaramaiah ನವ್ರಿಗೆ. siddaramaiah ನವರು ಏನು ಎದುರ್ಬೇಕಾಗಿಲ್ಲ, ಈ ರಾಜ್ಯದ ಜನ ಅವ್ರ ಜೊತೆ ಇದ್ದಾರೆ ಸ್ವಾಮಿ.
ನವಿತಾ, ಇದು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ siddaramaiah ಬೆಂಬಲಿಗರು ಬೆಳಗ್ಗೆಯಿಂದ ಕೂಡ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿ ಅವರಿಗೆ ಅದ್ದೂರಿ ಸ್ವಾಗತವನ್ನ ಕೊಡ್ಲಿಕ್ಕೆ ಬಂದ್ರು. ಸೊ ಈ ವೇಳೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ವಿರುದ್ಧವಾಗಿ ಷಡ್ಯಂತ್ರಗಳು ನಡೀತಾ ಇದೆ. ಹೀಗಾಗಿ ಅವರೊಂದಿಗೆ ನಾವಿದ್ದೇವೆ ಅನ್ನುವಂತ ಬೆಂಬಲವನ್ನ ಕೊಡುವಂತ ಮಾತುಗಳನ್ನ ಬೆಂಬಲಿಗರು ಹೇಳ್ತಾ ಇರುವಂತದ್ದು. ನವಿತಾ.
ನೀನು ವೆಂಕಟೇಶ್ ಅಲ್ಲಿ ಮುಂದಕ್ಕೆ ನಡಿ ಒಂಚೂರು, ನೀನಿದ್ರೆ ನೀನ್ ತೋಡಿರ್ತ ನಿಮ್ಮೊಂದ್ ನಿಮ್ಮೊಂದಿಗೆ ನಾವು ಅಂತ ಶುರು ಮಾಡ್ತಾರೆ. ನೀನ್ ಇಲ್ಲಿ ಬಾ ವೆಂಕಟೇಶ್.
ಕೈ ಕೈ
ಯಜಮಾನ್ರೆ ನೀವು ಬನ್ನಿ ಮುಂದಕ್ಕೆ, ಹಿಂದಕ್ಕೆ.
Navita, ಇಲ್ಲಿ ಬಂದಿರುವಂತದ್ದು ಸಿದ್ದರಾಮಯ್ಯನವರ ಬೆಂಬಲಿಗರಾಗಿರ್ತಕ್ಕಂಥದ್ದು. ಅಂದ್ರೆ ಸಿದ್ದರಾಮಯ್ಯನವರು ಇವತ್ತೇನು ಮೈಸೂರಿಗೆ ಬರ್ತಾ ಇದ್ರು, ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಸ್ವಾಗತವನ್ನ ಕೋರ್ಲಿಕ್ಕೆ ಅವರು ಆಗಮಿಸಿರುವಂತದ್ದು, ಅಂದ್ರೆ ಬೆಂಬಲಿಗರು. ಈ ವೇಳೆ ಮರಿಗೌಡರು ಬಂದಂತ ಸಂದರ್ಭದಲ್ಲಿ ಕೆಲ ಕಾಲ ಒಂದಷ್ಟು ಮಾತಿನ ಚಕಮಕಿ ನಡೀತು. ಹೀಗಾಗಿ ಅದಾದ ಬಳಿಕ ಅಂದ್ರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಏನಿದ್ದಾರೆ ಅವರು ಸಿದ್ದರಾಮಯ್ಯನವರ ಸ್ವಾಗತ ಕೋರ್ಲಿಕ್ಕೆ ಇಲ್ಲಿ ಬಂದಿರುವಂತದ್ದು. ಆದ್ರೆ ಇಲ್ಲಿಗೆ ಯಾವುದೇ ಬಿಜೆಪಿ ಕಾರ್ಯಕರ್ತರು ಬಂದಿಲ್ಲ. ಅಂದ್ರೆ ಇವತ್ತು ಸಿದ್ದರಾಮಯ್ಯನವರು ಮೈಸೂರು ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಮಾಡುವಂತ ಸಂದರ್ಭದಲ್ಲಿ ಅಂದ್ರೆ ಮಧ್ಯಾಹ್ನ ಕೆಡಿಪಿ ಸಭೆ ಕೂಡ ಇರುವಂತದ್ದು. ಅಲ್ಲಿ ಕೆಡಿಪಿ ಅಂದ್ರೆ ಜಿಲ್ಲಾ ಪಂಚಾಯತ್ಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ಲಿಕ್ಕೆ ಬಿಜೆಪಿ ಅವರು ಈಗಾಗಲೇ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಸಿದ್ದರಾಮಯ್ಯನವರು ಇನ್ನು ಕೆಲವೇ ಕ್ಷಣಗಳಲ್ಲಿ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸ್ತಾರೆ. ಇಲ್ಲಿಂದ ಅವರಿಗೆ ಸ್ವಾಗತವನ್ನ ಕೊಡಲಾಗುತ್ತೆ. ತದನಂತರ ಏನು ಒಂದಷ್ಟು ಕಾರ್ಯಕ್ರಮಗಳಿದೆ ಸಿದ್ದರಾಮಯ್ಯನವ್ರದ್ದು, ಆ ಕಾರ್ಯಕ್ರಮಗಳನ್ನ ಮುಗಿಸಿ ನಂತರ ಜಿಲ್ಲಾ ಪಂಚಾಯತ್ಗೆ ಹೋಗುವಂತ ಕೆಲಸವನ್ನ ಮಾಡ್ತಾರೆ ಸಿದ್ದರಾಮಯ್ಯನವರು. ನವಿತಾ, ಖಂಡಿತ ಶರ್ಮಿತಾ, ಇಲ್ಲಿ ಸಾಕಷ್ಟು ಸಿದ್ದರಾಮಯ್ಯನವರ ಬೆಂಬಲಿಗರು ಇರುವಂತದ್ದು, ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸಿದ್ದರಾಮಯ್ಯನವರು ಈ ಹಿಂದೆ ಯಡಿಯೂರಪ್ಪನವರ ಕೇಸಾದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರ ರಾಜೀನಾಮೆ ಕೊಡಬೇಕು, ತನಿಖೆಗೆ ಸಹಕರಿಸಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ಈಗ ಯಾಕೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ತೀರಿ ನೀವು?
ಈ ಒಂದು ಇದರಲ್ಲಿ ಸಿದ್ದರಾಮಯ್ಯನವ್ರದ್ದು ಯಾವುದೇ ಹಸ್ತಕ್ಷೇಪಗಳಿಲ್ಲ, ತಪ್ಪಿಲ್ಲ. ಆದ್ರಿಂದ ಅವರು ರಾಜೀನಾಮೆ ಕೂಡ ಅವಶ್ಯಕತೆನೇ ಇಲ್ಲ. ಇದು ಪಿತೂರಿ. ಈ ತರ ರಾಜ್ಯದಲ್ಲಿ ಸುಭಿಕ್ಷವಾಗಿ ಜನರು ಇವತ್ತು ಜೀವನ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಅದನ್ನ ನರೇಂದ್ರ ಮೋದಿ ಅವರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಎಂಪಿಗಳು ಸುಮಾರು ಜನ ಸೋತೋಗ್ಬಿಟ್ರು ಬಿಜೆಪಿ ಅವರು. ಮುಂದೆ ಸಿದ್ದರಾಮಯ್ಯನವರು ಇದೇ ತರ ಬೆಳೆಯಕ್ ಬಿಟ್ರೆ ಕರ್ನಾಟಕದ ಜನ ಮರ್ತು ಬಿಡ್ತಾವ್ರೆ ಬಿಜೆಪಿ ಅನ್ನೋದನ್ನೇ. ಅದಕ್ಕೋಸ್ಕರ ಷಡ್ಯಂತ್ರ ಮಾಡಿ ಸಿದ್ದರಾಮಯ್ಯನವ್ರನ್ನ ಮುಂದೆ ಬೆಳೆಯಕ್ ಬಿಡಬಾರ್ದು, ಯಾವ್ದಾರ ಒಂದು ಕಾರಣ ಹುಡುಕಿ ಇಲ್ಲ ಸಲ್ಲದ ಕಾರಣಗಳನ್ನ ಅವರೇ ಸೃಷ್ಟಿ ಮಾಡಿ ಸಿದ್ದರಾಮಯ್ಯನವರಿಗೆ ಇವತ್ತು ಇಲ್ಲ ಸಲ್ಲದ ಕಿರುಕುಳ ಕೊಡ್ತಾ ಇದ್ದಾರೆ. ಇವತ್ತು ಅವರಂತ ಶುದ್ಧ ಹಸ್ತದ ಮುಖ್ಯಮಂತ್ರಿಗಳು ಇನ್ನೆಂದೂ ಸಿಗಲ್ಲ, ಇನ್ನು ಯಾವ ಜನ್ಮದಲ್ಲೂ ಸಿಗಲ್ಲ. ಕರ್ನಾಟಕದ ಜನತೆಗೆ ಎಂತೆಂತ ಭಾಗ್ಯಗಳು ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರು 20 ರೂಪಾಯಿ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದ್ರು, ಬಸ್ ಚಾರ್ಜ್ ಇಲ್ದೇನೆ. ಇವತ್ತು ಮಹಿಳೆಯರು ಅರ್ಧ ರಾತ್ರಿ ಬಸ್ ಹತ್ಕೊಂಡು ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಆ ತರ ಒಂದು ಸರ್ಕಾರ ಕೊಟ್ಟಿದ್ದಾರೆ. ಊಟ ಇಲ್ಲ ಅಂತ ಎಷ್ಟೋ ಜನ ಹೊಟ್ಟೆ ಹಸ್ಕೊಂಡು ಮಲಗಿದ್ರು. ಅವ್ರಿಗೆ
ಸರ್, ಷಡ್ಯಂತ್ರ ಅಂದ್ರೆ ಯಾವ ರೀತಿ ಷಡ್ಯಂತ್ರ ಅಂತ?
ಏನೋ ಒಂದು ಇಲ್ಲ ಸಲ್ಲದ ಷಡ್ಯಂತ್ರ ಯಾರು ಮಾಡದೇ ಇರೋಂತ ಅದೇನೋ ಅವ್ರು ಮಾಡಿಲ್ಲ. ಇದೇನ್ ಸಣ್ಣ ಅವರು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಸೃಷ್ಟಿ ಮಾಡಿ RTI ಕಾರ್ಯಕರ್ತರು, ಅವ್ರು ಯಾವನೋ ಒಬ್ಬ RTI ಕಾರ್ಯಕರ್ತ, ಅವ್ನು ಎಲ್ಲ ಹೆಸರಿಲ್ಲಿದ್ದವನು, ಅವ್ನಿಗೆ ಇಲ್ಲ ಸಲ್ಲದೆಲ್ಲ ಹೇಳ್ಕೊಟ್ಟಿ, ಅವನೊಬ್ಬ ಲೋಕಲ್ ಅವನ ಕೈಲಿ ಅರ್ಜಿ ಹಾಕ್ಸಿ, ರೋಲ್ ಕಾಲ್ ಅವನ ಕೈಲಿ ಹೇಳಿ, ಇವತ್ತೊಬ್ಬ ಮುಖ್ಯಮಂತ್ರಿ ಯಾವುದು ರಾಷ್ಟ್ರ ಮಟ್ಟದ ಹೆಸರು ಮಾಡಿರೋಂಥ ಮುಖ್ಯಮಂತ್ರಿಗೆ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಹೊರಿಸಿ ಕಿರುಕುಳ ನೀಡ್ತಾ ಇರೋದು ಇನ್ಯಾವ ತರ ಆರೋಪ ಬೇಕು ಸರ್?
ಒಬ್ಬ RTI ಕಾರ್ಯಕರ್ತ ಅವನು ಸಾಮಾನ್ಯ ಇರ್ಲಿ, JDS ಗುಲಾಮ ಅವನು, JDSಗೆ ಅವನು ಬೆಂಬಲಿಗ. ಅವನು ಎಷ್ಟು ಇರಪ್ಪ FIRಗಳು ಎಷ್ಟು ಹಾಕಿದ್ದಾರೆ, ಅವನ ಹಿನ್ನೆಲೆ ಏನು, ಅದನ್ನ ಯಾವುದೇ ರೀತಿಯೂ ಪರಿಗಣಿಸದೆ ಒಬ್ಬ ಇವರು ಗೃಹ ಯಾರಪ್ಪ ಅವರು ರಾಜ್ಯಪಾಲರು ಒಬ್ಬ ಏಕಾಕಿ ಅರ್ಜಿ ಕೊಟ್ಟ ಅಂದ ತಕ್ಷಣ ಒಬ್ಬ ಮುಖ್ಯಮಂತ್ರಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದ್ದಂಗೆ ಅವರು ಒಂದು ಜಾತಿಗೆ ಕೊಟ್ಟಿಲ್ಲ ಅವರು.
ಶರ್ಮಿತಾ, ಇದು ಇವರ ಮಾತಾಗಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಹೇಳ್ತಾ ಇರುವಂತದ್ದು ಇಲ್ಲ ಸಲ್ಲದ ಏನು ಷಡ್ಯಂತ್ರವನ್ನ ಸಿದ್ದರಾಮಯ್ಯನ ವಿರುದ್ಧವಾಗಿ ಮಾಡ್ತಾ ಇರುವಂತದ್ದು, ಅವರು ಯಾವುದೇ ತಪ್ಪನ್ನ ಮಾಡಿಲ್ಲ ಅನ್ನುವಂಥ ಮಾತುಗಳನ್ನ ಅವರ ಬೆಂಬಲಿಗರು ಹೇಳ್ತಾ ಇರುವಂತದ್ದು. ಶರ್ಮಿತಾ, ಯಾರು ಮಾತಾಡ್ತಾರೆ?
ಅಲ್ಲ, ಒಂದ್ siddaramaiah ಸಾಹೇಬ್ರಿಗೆ, ಗ್ಯಾರಂಟಿ ಸರದಾರರಿಗೆ ಕ್ವಶನ್ ಮಾಡಿ. ನಾನು ಹೇಳ್ತಾ ಇರೋದೇನಂದ್ರೆ, ಸಾಮಾಜಿಕ ನ್ಯಾಯ ಧುರೀಣ ಯಾರು ಅಂತಂದ್ರೆ siddaramaiah ಸಾಹೇಬ್ರು. ಇದುವರೆಗೂ ಅವರು ಕಪ್ಪು ಚುಕ್ಕೆ ಇಲ್ಲಿರಂತ ನಾಯಕ. ಇವ್ರಿಗೇನಾಗ್ತಾ ಇದೆ, ನಮ್ ಗ್ಯಾರಂಟಿ ಯೋಜನೆಗಳು ಯಶಸ್ವಿ ಆಗ್ತಾ ಇದೆ, ಕರ್ನಾಟಕದಂತಲ್ಲ ರಾಜ್ಯಾದ್ಯಂತ ಆಗ್ತಾ ಇದೆ. ಹಾಗಾಗಿ ಏನಾಗ್ತದೆ, ಇವ್ರನ್ನ ಹೇಗಾದ್ರೂ ಮಾಡಿ ಇಳಿಸ್ಬೇಕಲ್ಲ, ಯಾವ ರೀತಿ ಇಳಿಸ್ಬೇಕು ಅಂತ ಅವರಲ್ಲೇ ಕ್ವಶನ್ ಮಾರ್ಕ್ ಆಗಿದೆ. ಇದೊಂದು ಪುಟ್ಟದು, ಇದು ಏನು ಅಲ್ಲ, ನಮ್ ಸಾಹೇಬ್ರದು ಏನು ಇಲ್ಲ, ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರೋಂಥದ್ದೇ. ಮೂಡ ಹಗರಣ ತೆಗಿಕೋದ್ರೆ ಸಾವಿರಾರು ಸೈಟ್ಗಳಿದೆ, ನೂರಾರು ಸೈಟ್ಗಳಿದೆ, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನ ಮೋಸ ಮಾಡಿದ್ದಾರೆ. ಆದ್ರೆ ಅವ್ರದೆಲ್ಲರೂ ಬಯಲು ಬರ್ದೇನೆ ಈ 14 ಸೈಟು ಯಾವ ಮೂಲೆ? ಅವರಿಗೆ ಕೇಳಲಿಕ್ಕಾದ್ರೂ ಒಂದು ಬದ್ಧತೆ ಬೇಡವಾ? 14 ಸೈಟ್ ಏನು, ಒಬ್ಬ ಸಾಮಾನ್ಯ ಜನನು ತಗೊಂಡಿದ್ದಾನೆ. 14 ಅಲ್ಲ 20 ಸೈಟ್ ಇದೆ ಒಬ್ಬ ಫ್ಯಾಮಿಲಿ. ಸಿಎಂ ಬಗ್ಗೆನೆ ನಾವು ಮಾತಾಡ್ಲಿಕ್ಕೆ ಅರ್ಹರಲ್ಲ, ಯಾರು ಅರ್ಹರಲ್ಲ. ಸಿಎಂ ನಿಜವಾದಂತ ಗುಣವಂತ, ಅದಲ್ದೇನೆ ಅವ್ರು ಯಾವ್ದು ಕಪ್ಪು ಚುಕ್ಕೆ ಇಲ್ಲಂತ ಧೀರವಂತ, ನಮ್ಮ ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇರುವಂತ ನಾಯಕ ಯಾರು ಅಂದ್ರೆ siddaramaiah ಸಾಹೇಬ್ರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಧಾ.